ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ರೆ ಎಲ್ಲರೂ? ಸಖತ್ತಾಗಿದ್ದೀರ ಅನ್ಕೊತಾ ಇದ್ದೀನಿ, ಸೂಪರಾಗಿದ್ದೀರ ಅನ್ಕೊತಾ ಇದ್ದೀನಿ. ಏನಪ್ಪ ಏನು ವಿಂಡೋ ಆಚೆಯಿಂದ ಬೇರೆಯವ್ರ ಮನೆ ಟೆರೆಸ್ನ ತೋರಿಸ್ತಾ ಇದ್ದೀನಿ ಅಂತ ಅನ್ಕೊತಾ ಇದ್ದೀರಾ? ಹೌದು ಸ್ನೇಹಿತರೆ, ಏನಕ್ಕಪ್ಪ ಅನ್ನೋದಾದರೆ ಸಮಯ ಐದೂವರೆ ಅಂದ್ಕೊಳ್ಳಿ. ಮೈಸೂರಲ್ಲಿ ಒಂದು ಅನಾಹುತವಾದಂಥ ಮಳೆ ಬಂತು ಅಂದ್ಕೊಳ್ಳಿ. ಎಲ್ಲ ಇಡೀ ಮೈಸೂರನ್ನ ಶೇಕ್ ಮಾಡಿ ಅಳ್ಳಾಡಿಸ್ಬಿಟ್ಟು ಹೋಯ್ತು ಅಂದ್ಕೊಳ್ಳಿ. ಆ ರೇಂಜಲ್ಲಿ ಹೆವಿ ಸೈಕ್ ಆದಂಥ ಒಂದು ಮಳೆ ಬಂತು, ಎರಡು ಅವರ್ ಬಂತು ಅಂದ್ಕೊಳ್ಳಿ. ಸೊ ನಿಮ್ಗೆ ಎಲ್ಲ ಕ್ಲಿಪ್ಸ್ನ ತೋರಿಸ್ತಾ ಹೋಗ್ತೀನಿ ನೋಡಿ. ನಿಮ್ಮ ಊರಲ್ಲೂ ನಿಮ್ಮ ಏರಿಯಾದಲ್ಲಿ ಹೆಂಗಿತ್ತು ಅಂತ ನೀವೇನಾದರೂ ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಸೊ ಬನ್ನಿ, ಇವತ್ತಿನ ಈ ಒಂದು ಅದ್ಭುತ ಆರ್ಭಟವಾದಂಥ ಮಳೆಯ ವಿಡಿಯೋನ ನೋಡಿಕೊಂಡು ಬರುವ ಸ್ನೇಹಿತರೆ. ವಾವ್, ನೋಡಿ ಸ್ನೇಹಿತರೆ, ಮೈಸೂರಿನಲ್ಲಿ ತುಂಬ ಜೋರಾಗಿ ಅಂದರೆ ಜೋರಾಗಿ ಮಳೆ ಬರ್ತಾ ಉಂಟು. ಅದು ಯಾವ ಥರ ಅಂದರೆ ಬಿರುಗಾಳಿ ಸಹಿತವಾದಂಥ ಮಳೆ ಅಂದ್ಕೊಳ್ಳಿ. ಎಲ್ಲ ಹೂ ಕುಂಡಗಳೇನಿರುತ್ತೆ ಗೊತ್ತಾ, ಅಷ್ಟೊಂದು ವೇಟ್ ಆಗಿರೋದೆಲ್ಲ ಗಾಳಿಗೆ ಹಾರೋಗ್ತಾ ಇದೆ. ಆ ಲೆವೆಲಲ್ಲಿ ಮಳೆ ಬರ್ತಾ ಇದೆ. ನೋಡ್ಬೋದು ನೀವು ಇಲ್ಲಿ ಮುಂದ್ಗಡೆ ಮರ ಯಾವ ಥರ ಅಳ್ಳಾಡ್ತಾ ಇದೆ ಅಂದರೆ, ಎಷ್ಟು ಜೋರಾಗಿದೆ ಅಂದರೆ ಮುಂದ್ಗಡೆ ನಿಜಕ್ಕೂ ಏನೂ ಕಾಣಿಸ್ತಾ ಇಲ್ಲ ಅಂದ್ಕೊಳ್ಳಿ. ಆ ಲೆವೆಲಲ್ಲಿ ಉಂಟು ಸ್ನೇಹಿತರೆ ಮಳೆ. ಇದು ಕ್ರೇಜಿಯಾಗಿರ್ತಕ್ಕಂಥ ಮಳೆ. ಯಾವ ಲೆವೆಲಲ್ಲಿ ಗಾಳಿ ಇದೆ, ಅದ್ರ ಜೊತೆ ತುಂಬ ಜೋರಾಗಿ ಮಳೆ ಬೇರೆ ಇದೆ. ಎರಡೂ ಸೇರಿಕೊಂಡು ಓ ಮೈ ಗಾಡ್, ಪ್ರಳಯ ಆಗೋ ಥರ ಆಗ್ತಾಯಿದೆ ಅಂದ್ಕೊಳ್ಳಿ. ಹೆವಿ ಕ್ರೇಜಿಯಾಗಿ ಬರ್ತಾಯಿದೆ. ನೀವೇ ನೋಡಿ ಯಾವ ಪ್ರಮಾಣದಲ್ಲಿ ಮಳೆ ಆಗ್ತಿದೆ ಅಂದರೆ, ಮುಂದ್ಗಡೆ ನೀವು ನೋಡ್ಬೋದು ಏನೂ ಕಾಣಿಸ್ತಾ ಇಲ್ಲ, ಬರೀ ಗಿಡಗಳು ಅಳ್ಳಾಡೋದು ಮಾತ್ರ ಕಾಣಿಸ್ತಾ ಉಂಟು. ಅದ್ರ ಜೊತೆಗೆ ಜೋರಾಗಿ ಮಿಂಚ್ತಾ ಇದೆ ಗುಡುಗು ಸಿಡಿಲು. ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಡೇಂಜರಸ್ ಆದಂಥ, ಅತ್ಯಂತ ಅಪಾಯಕಾರಿಯಾದಂಥ ಗುಡುಗು ಸಿಡಿಲು ಬಿರುಗಾಳಿ ಮಿಶ್ರಿತವಾದಂಥ ಒಂದು ಮಳೆ ಅಂತ ಹೇಳಿದರೆ ತಪ್ಪಾಗಲ್ಲ. ಈ ಥರದ ಮಳೆನ ನಿಜಕ್ಕೂ ಮೈಸೂರಲ್ಲಿ ಇದುವರೆಗೂ ಯಾವತ್ತೂ ನೋಡಿಲ್ಲ ಸ್ನೇಹಿತರೆ. ಓ ಮೈ ಗಾಡ್, ಒಂಥರ ಟೆರರ್ ಮಳೆ ಅಂತ ಹೇಳಿದರೆ ತಪ್ಪಾಗಲ್ಲ. ಕ್ರೇಜಿ ಗುರು, ನೋಡೋಕ್ಕೆ ಭಯ ಆಗ್ತಾ ಇದೆ ಸ್ನೇಹಿತರೆ. ಹೆಂಗೆ ಹೊಡಿತಾ ಇದೆ ಅಂದರೆ ಎಲ್ಲ ಕಡೆ ಎಲ್ಲೇ ನೋಡಿ ಎಲ್ಲ ಅಲ್ಲಿ ನೋಡಿ ಮರಗಳು ನೋಡಿ ಇಲ್ಲಿ ಹೆಂಗೆ ಅಲ್ಲಾಡ್ತಾ ಇದ್ದಾವೆ. ಅಲ್ಲಿ ತೆಂಗಿನ ಮರ ನೋಡಿ ಈ ಸೈಡಲ್ಲಿ ಕಾಣಿಸ್ತಾ ಇದೆ, ಅಲ್ಲಿ ಲೆಫ್ಟ್ ಸೈಡಲ್ಲಿ. ಅಪ್ಪ, ಎಲ್ಲ ಏನೋ ಆಗುತ್ತೆ ಅನ್ನೋ ಥರ ಇದೆ ಗುರು ಇವತ್ತಿದು.
ಸೀರಿಯಸ್ ಆಗಿ ಒಂಥರ ಭಯ ಹುಟ್ಟಿಸ್ತಾ ಇದೆ ಅಂದ್ಕೊಳ್ಳಿ ಈ ಮಳೆ. ಏನು ಬೇಕಿದ್ರೂ ಆಗ್ಬೋದು ಅನ್ನೋರ ಥರ ಇದೆ ಅಂದ್ಕೊಳ್ಳಿ ಈ ಒಂದು ಮಳೆ. Oh my god, oh my god, psycho ಗುರು ಇದು. ಇನ್ನೂ ಜೋರಾಗಿಯೇ ಬೀಳಿಸ್ತಾ ಇದೆ ಗಾಳಿ. ಎಷ್ಟು ಜೋರಾಗಿ ಬೀಸ್ತಿದೆ ಅಂದರೆ ಅಂದಾಜು ಮಾಡೋಕ್ಕೋಗಲ್ಲ. ಯಾರಾದರೂ ನಾನು ಒಂದೇ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಒಬ್ಬ ತೆಳ್ಳಗಿರೋ ಮನುಷ್ಯ ಏನಾದರೂ ಹೊರಗಡೆ ನಿಂತ್ಕೊಂಡ್ರೆ ಹಾರ್ಬಿಟ್ಟು ಹೋಗ್ಬಿಡ್ತಾನೆ ಮಳೆ ಮತ್ತು ಗಾಳಿಯ ರಭಸಕ್ಕೆ. ಆ ಲೆವೆಲಲ್ಲಿ ಬರ್ತಾ ಇದೆ ಅಂದ್ಕೊಳ್ಳಿ. ನೋಡಿ ಸ್ನೇಹಿತರೆ, ಆಲ್ಮೋಸ್ಟ್ ಇವಾಗ ಒಂದು ಗಂಟೆ ಮೇಲಾಯಿತು ಸತತವಾಗಿ ಮಳೆ ಬರ್ತಾ ಇದೆ. ಯಾವ ಲೆವೆಲಲ್ಲಿ ಅಂತಂದರೆ ಇನ್ನೂ ಕಮ್ಮಿನೇ ಆಗ್ತಿಲ್ಲ ಅಂದ್ಕೊಳ್ಳಿ, ಅದೇ ಫೋರ್ಸಲ್ಲಿ ಬರ್ತಾ ಇದೆ. ನಮ್ಮ ಮನೇಲಂತೂ ಮೇಲ್ಗಡೆಗೆ ಟೆರೆಸ್ಗೊಂದು ಬಾಗಿಲಿದೆ ಅಂದ್ಕೊಳ್ಳಿ, ಆ ಬಾಗಿಲಿಂದ ನುಗ್ಬಿಟ್ಟು ನೀರೆಲ್ಲ ಮನೆ ಒಳಗಡೆ ನುಗ್ಬಿಟ್ಟಿದೆ. ಅದೊಂದು ಕ್ಲೀನ್ ಮಾಡೋದೊಂದು ಟಾಸ್ಕ್ ಅಂದ್ಕೊಳ್ಳಿ. ಕೆಳಗಡೆಗೆ ನೋಡಿ ಹೆಂಗೆ ಫೋರ್ಸಾಗಿ ಹರಿತಾ ಇದೆ. ಇಲ್ಲೇ ಯೋಚನೆ ಮಾಡಿ ನೀವು ಯಾವ ಥರ ಬರ್ತಾ ಇದೆ ಅಂತ. ಒಬ್ಬ ಏನು ಮಳೆ ಅನ್ನೋ ಥರ ಅನಿಸ್ತಿದೆ. ಇಷ್ಟು ದಿವಸ ಇದ್ದಿದ್ದು ಬಿಸಿಲಿನ ಧಗೆಗೆ ಮೋಡಗಳೆಲ್ಲ ಇದ್ದು ಬಿದ್ದಿರೋದೆಲ್ಲ ಪಟಾರ್ ಪಟಾರ್ ಅಂತ ಒಡೆದ್ಬಿಟ್ಟು ಹೊರಗಡೆಗೆ ಬಂದಂಗಿದೆ ಅಂದ್ಕೊಳ್ಳಿ. ಗಾಳಿ ಕಮ್ಮಿಯಾಗಿದೆ, ಬಟ್ ಮಳೆಯ ಪ್ರಮಾಣ ಇನ್ನೂ ನಿಂತ್ಕೊಂಡಿಲ್ಲ, ಇನ್ನೂ ಜಾಸ್ತಿನೇ ಬರ್ತಾ ಇದೆ ಅಂತ ಅಂದ್ಕೊಳ್ಳಿ. ಹೆವಿ ಜೋರಾಗಿದೆ ಮಾತ್ರ, ಹೆವಿ ಜೋರಾಗಿದೆ. ಸ್ನೇಹಿತರೆ ನೋಡ್ಬೋದು ಮಳೆಯ ಅಬ್ಬರ ಯಾವ ಥರ ಇದೆ ಅಂದರೆ, ಗಾಳಿ ಜೊತೆಗೆ ಇಲ್ಲಿ ನೋಡಿ ನಮ್ಮ ಮನೆಯ ಎಲ್ಲ ಗಿಡಗಳು ಏನಿತ್ತು ಗೊತ್ತಾ, ಪಾಟಲ್ಲಿ ಹಾಕಿರೋದು ಎಲ್ಲ ಪಾಟ್ ನೋಡಿ ಹೆಂಗೆ ಬಿದ್ದಿದ್ದಾವೆ. ಈ ಸೈಡಲ್ಲಿ ತೋರಿಸ್ತೀನಿ ನೀವು ಮುಂದೆ, ಇನ್ನೂ ಅದೇ ಜೋರಾದಂಥ ಮಳೆ ಸುರಿತಾ ಇದೆ ಅಂದ್ಕೊಳ್ಳಿ. ಎಷ್ಟು ಕಾಣಿಸ್ತಿದೆ ಅನ್ನೋ ಗೊತ್ತಿಲ್ಲ ನಿಮಗೆ. ಇಲ್ಲಿಂದ ನೋಡಿ ಹೆಂಗೆ ಕಾಣಿಸ್ತಿದೆ ಅಂದರೆ ಹೆವಿ ಜೋರಾಗಿ ಸುರಿತಾ ಇದೆ, ಹೆವಿ ಜೋರಾಗಿ. ಓ ಮೈ ಗಾಡ್, ಸಿಕ್ಕಾಪಟ್ಟೆ ಸೈಕಾಗಿ ಮಳೆ ಬರ್ತಾ ಇದೆ ಮಾತ್ರ. ಇಲ್ಲೆಲ್ಲ ನೀರು ನೋಡಿ ಹೆಂಗೆ ನಿಂತಿದೆ ಅಂದರೆ ಎಷ್ಟು ನೀರಿದೆ ನೋಡಿ. ಇನ್ನೊಂದು ವಿಷಯ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಚೇರ್ ನೋಡಿ ಎಲ್ಲಿ ಬಂದು ಬಿದ್ದಿದೆ. ಮನೆ ಬಾಗಿಲ ಮುಂದೆ ಹಾಕಿರ್ತಕ್ಕಂಥ ಚೇರ್ ಇದು ಬಂದು ಇಲ್ಲಿಗೆ ಬಿದ್ದಿದೆ. ಓ my goodness, crazy ಗುರು ಇದು. ಹೋ ಹೋ ಹೋ.
ತುಂಬಿಕೊಂಡಿರ್ತಕ್ಕಂಥ ಮಳೆ ಅನ್ಕೊಳ್ಳಿ. ನನ್ನ ಕಾರ್ ಇಲ್ಲಿ ಪಾರ್ಕ್ ಮಾಡಿದ್ದೀನಿ, ಅದನ್ನು ನೋಡೋದಕ್ಕೆ ಬಂದೆ ನಾನು. ಏನಾದರೂ ಆಗಿದೆನಾ ಏನು ಕತೆ ಅಂದ್ಕೊಂಡು. ಹೆವಿ ಕ್ರೇಜಿಯಾಗಿ ಬರ್ತಕ್ಕಂಥ ಮಳೆ. ಇಲ್ಲಿ ಗಾಡಿ ಇದೆ ಅಂದ್ಕೊಳ್ಳಿ. ತೆಂಗಿನ ಮರದ ಪೊರಕೆ ಎಲ್ಲ ಬಿದ್ದಿದೆ. ತೆಂಗಿನ ಮರ ಇವಾಗ ಒಂದು ಸ್ವಲ್ಪ ಶಾಂತವಾಗಿದೆ. ಇಷ್ಟೊತ್ತವರೆಗೂ ಯಾವ ಲೆವೆಲಲ್ಲಿ ಅಲ್ಲಾಡ್ತಾ ಇತ್ತು ಅಂದರೆ ಎಲ್ಲಿ ಬಿದ್ದೋಗ್ಬಿಡುತ್ತೋ ಅನ್ನೋ ಥರ ಇತ್ತು ಅಂದ್ಕೊಳ್ಳಿ. ಇಲ್ಲೆಲ್ಲ ನೋಡಿ ಹೆಂಗುಂಟು, ಫುಲ್ಲು ಜೋರಾಗಿ ದಪ್ಪ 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 ಬೀಳ್ತಾನೆ ಇದೆ ಅಂದ್ಕೊಳ್ಳಿ. ನನಗೆ ಅದಕ್ಕೆ ಕಾರಿಂದು ಭಯ ಆಗ್ಬಿಟ್ಟಿತ್ತು ಅಂದ್ಕೊಳ್ಳಿ. ನೋಡೋಣ ಏನಾಯಿತು ಕತೆ ಅಂತ ಓಡೋಡಿ ಬಂದೆ ಅಂದ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪನೂ ಕಮ್ಮಿ ಆಗಿಲ್ಲ ಅಂದ್ಕೊಳ್ಳಿ, ಇನ್ನೂ ಜೋರಾಗಿ ಬೀಳ್ತಾ ಇದೆ. ನೋಡುವ ಹಾಗೆ ಏನಾಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಅಂತ ಅಪ್ಡೇಟ್ ಕೊಡ್ತಾ ಇರ್ತೀನಿ ಸ್ನೇಹಿತರೆ ನಿಮಗೆ. ಸ್ನೇಹಿತರೆ, ಇದು ಇನ್ನೊಂದು ಸೈಡಲ್ಲಿ ನೀರು ನೋಡಿ ಎಷ್ಟಿದೆ ಅಂತ ಇಲ್ಲಿ ನೋಡಿ. ಓ ಮೈ ಗಾಡ್, ಇಲ್ಲಂತೂ ಇಲ್ಲಿ ನೋಡಿ, ಇಲ್ಲಿ ನೀವೇ ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ, ಎಷ್ಟು ನೀರಿದೆ ಅಂತ. ಇಲ್ಲಿಂದ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಒಂದು ಸ್ವಲ್ಪನೂ ಕಮ್ಮಿ ಆಗ್ತಿಲ್ಲ ಸ್ನೇಹಿತರೆ. ಆಲ್ಮೋಸ್ಟ್ ಹತ್ರ ಹತ್ರ ಒಂದೂವರೆ ಗಂಟೆ ಆಯಿತು ಅಂದ್ಕೊಳ್ಳಿ. ಇದೇ ಒಂದು ಫೋರ್ಸಲ್ಲಿ ಹಿಂಗೆ ಮಳೆ ಬೀಳ್ತಾ ಇದೆ. ಓ ಮೈ ಗಾಡ್, ಯಾವುದು ಗುರು ಇದು ಮಳೆ! ವರ್ಷಗಟ್ಟಲೆ ಸ್ಟಾಕ್ ಇಟ್ಕೊಂಡು ಒಟ್ಟಿಗೆ ಎಲ್ಲ ಹೊರಗಡೆ ಚಿಮ್ತಾ ಇದೆ ಅಂತಾರಲ್ಲ, ಹಂಗೆ ಅನಿಸ್ತಾ ಇದೆ ಅಂದ್ಕೊಳ್ಳಿ. ಎಲ್ಲ ಸ್ಟಾಕ್ನ ಎತ್ತಿ ಬಿಸಾಕ್ತಾ ಉಂಟು ಹೊರಗಡೆಗೆ. ಸೈಕ್ ಸೈಕಾಗಿ ಬರ್ತಾ ಇದೆ ಮಾತ್ರ. ಅಪ್ಪ, ಫುಲ್ ಶಾಕಿಂಗ್ ಮಳೆ ಇವತ್ತು ಮಾತ್ರ ಮೈಸೂರಲ್ಲಿ. ನಿಮ್ಮೂರಲ್ಲೂ ಇದೇ ಥರ ಏನಾದರೂ ಮಳೆ ಬರ್ತಿದೆ ಅನ್ನೋದಾದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವ ಊರಲ್ಲಿ ಹೆಂಗೆ ಎಷ್ಟು ಪ್ರಮಾಣದ ಮಳೆ ಬಂತು, ಯಾವ ಥರ ಇತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ, ಮರೆಯೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಇನ್ನೂ ಅದೇ ಒಂದು ಫೋರ್ಸಲ್ಲಿ ಇನ್ನೂ ಜೋರಾಗಿ ಹೆವಿಯಾಗಿ ಬೀಳ್ತಾ ಇದೆ ಅಂದ್ಕೊಳ್ಳಿ. ಎರಡು ಗಂಟೆ ಆಯಿತು ಸ್ನೇಹಿತರೆ ಮಳೆ ಬರ್ತಾ ಇತ್ತು. ಈ ಥರದ ಮಳೆ ನಾನು ಇದುವರೆಗೂ ಮೈಸೂರಲ್ಲಿ ನೋಡಿಲ್ಲ ಅಂದ್ಕೊಳ್ಳಿ. ಎಲ್ಲಿ ನೋಡಿದ್ರು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅನ್ನೋ ಥರ ಆಗ್ಬಿಡೈತೆ. ಎಲ್ಲ ಚಿತ್ತಾಲ್ ಪತಾಲ್ ಅನ್ನೋ ಥರ ಆಗ್ಬಿಡೈತೆ. ಕ್ರೇಜಿಯಾಗಿರ್ತಕ್ಕಂಥ ಮಳೆ ಗುರು, ಇದೇನೋ ನಿಲ್ಲೋ ಥರ ಕಾಣಿಸ್ತಾ ಇಲ್ಲ ಸ್ನೇಹಿತರೆ. ಬರಲಿ ಬರಲಿ, ಅದೆಷ್ಟು ಸುರಿಯುತ್ತೋ ಸುರಿದ್ಬಿಡ್ಲಿ, ಇದ್ದಿರೋ ಒಂದು ಕೋಪ ಎಲ್ಲನೂ ತೀರಿಸ್ಕೊಂಬಿಡ್ಲಿ ನಮ್ಮ ಮಳೆ ರಾಯ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ. ಮತ್ತೆ ಮುಂದೆ ಇನ್ನೊಂದು ಹೊಸ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ, ನಗ್ ನಗ್ತಾ ಇರಿ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.